ನೀಟ್ ಪರೀಕ್ಷೆಯಲ್ಲಿ ವ್ಯಾಪಕ ಅಕ್ರಮ ನಡೆದಿದ್ದು, ಉನ್ನತ ಮಟ್ಟದ ತನಿಖೆ ನಡೆಸಬೇಕು ಎಂದು ಆಗ್ರಹಿಸಿ ಎನ್.ಎಸ್.ಯು.ಐ ಸಂಘಟನೆ ಸೋಮವಾರ ಶಿವಮೊಗ್ಗ ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿತು. ಮಹಾವೀರ ವೃತ್ತದಲ್ಲಿ ರಸ್ತೆ ತಡೆ ನಡೆಸಿ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಮುಖಂಡರಾದ H C Yogesh, C J Madhusudan, K Chetan, N S U I ಜಿಲ್ಲಾಧ್ಯಕ್ಷ ವಿಜಯಕುಮಾರ್, ಮುಖಂಡರಾದ ಹರ್ಷಿತ್, ಚರಣ್, ರವಿಕುಮಾರ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಹೇಳಿ ಈ ಮೂಲಕ ಶಿವಮೊಗ್ಗ ಜಿಲ್ಲೆಯಲ್ಲಿ ಆಗ್ರಹಿಸ್ತೇವೆ.
ಅಡ್ಮಿಷನ್ ಆಗ್ಬೇಕು ಅಂತ ಹಗಲು ರಾತ್ರಿ ಅಂತಲೇ ಓದ್ತಾ ಇರ್ತೀರಾ. ಆದ್ರೆ ಎಂ ಬಿ ಬಿ ಎಸ್ ನೀವು ಎಷ್ಟೇ ಕಷ್ಟಪಟ್ಟು ನೀವು ಓದ್ರು ಸಹ ನೀಟ್ ಪರೀಕ್ಷೆಯಲ್ಲಿ ಅಕ್ರಮ ನಡೆದ್ರೆ ನಿಮ್ಮ ಭವಿಷ್ಯಕ್ಕೆ ಒಂದು ಕೊಳ್ಳಿ ಇದ್ದಂಗೆ. ಇಂಥ ಸರ್ಕಾರದ ವಿರುದ್ಧ ನಾವು ಧ್ವನಿ ಎತ್ತಬೇಕಾ ಪರಿ ನೀಟ್ನ ಮರುಪರೀಕ್ಷೆಯನ್ನ ಮಾಡಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೇವೆ. ಜೊತೆಯಲ್ಲಿ ಒಂದೇ ಕೇಂದ್ರದಲ್ಲಿ, ಒಂದು ರಾಜ್ಯದ ಒಂದು ಕೇಂದ್ರದಲ್ಲಿ ಆರು ಜನ ವಿದ್ಯಾರ್ಥಿಗಳು ಫಸ್ಟ್ ರ್ಯಾಂಕ್ ಬರ್ತಾರೆ ಅಂದ್ರೆ ಏನು? ಆ ಈ ಕೂಡಲೇ ಸರ್ಕಾರಕ್ಕೆ ಏನಾದ್ರು ವಿದ್ಯಾರ್ಥಿಗಳ ಬಗ್ಗೆ
ಯಾರು ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ, ಗ್ರಾಮೀಣ ಭಾಗದಿಂದ ವಿದ್ಯಾರ್ಥಿಗಳು ವೈದ್ಯಕೀಯ ಕನಸನ್ನು ಕಂಡಿರ್ತಾರೆ, ಅವರೇ ಮಾಡಿ ಅದು ಯಾವ ಹೆಂಗೆ ಅರವತ್ತೇಳು ಜನ ಫಸ್ಟ್ ರ್ಯಾಂಕ್ ಬರ್ದಿದ್ದಾರೆ ಅಂತ ಹೇಳಿ ಕೂಲಂಕುಷವಾಗಿ ಎಲ್ಲರ ಆ, ಎಲ್ಲರಿಗೂ ವಿವರವಾಗಿ ತಿಳಿಸಬೇಕು. ಇಲ್ಲ ಅಂತಂದ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಆಗ್ರಹಿಸ್ತಾ ಇದ್ದೀವಿ. ಧನ್ಯವಾದಗಳು. ಮರುಪರೀಕ್ಷೆಗೆ ಇಲ್ಲಿ ನಾವು ತನಿಖೆ ಮಾಡಿ ಮರುಪರೀಕ್ಷೆಗೆ ಅವಕಾಶ ಮಾಡಿಕೊಡ್ಬೇಕು.
ಸಾವನ್ನಪ್ಪಿದ್ದಾರೆ, ಅಂದ್ರೆ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಅವರಿಗೆ ಸರ್ಕಾರ ಸೂಕ್ತವಾದಂತಹ ಸ್ಥಾನಮಾನಗಳನ್ನು ನೀಡಿ ಅವರ ಅವರ ಏನದು ಪರಿಹಾರವನ್ನು ಘೋಷಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳಿಕೊಳ್ಳೋಕೆ ಇಷ್ಟಪಡ್ತೇನೆ. ಹಾಗೇನೆ ಮುಂದಿನ ದಿವಸಗಳಲ್ಲಿ ಸಹ ನೀವು ಸಹ ನೀಟ್ ಪರೀಕ್ಷೆಯನ್ನ ಎದುರಿಸ್ತಾ ಇರ್ತೀರಾ. ಆ ಒಂದು ಸಂದರ್ಭದಲ್ಲಿ ಈ ತರ ತ- ಈ ತರ ಅಕ್ರಮ ನಡಿಬಾರ್ದು ಅಂತಂದ್ರೆ ನಾವು ಇವತ್ತು ಹೋರಾಟ ಮಾಡಲೇಬೇಕು. ಶಿವಮೊಗ್ಗ ಜಿಲ್ಲೆಗೂ ಸಹ ನೀಟ್ ಪರೀಕ್ಷೆಯ ಕೇಂದ್ರವನ್ನು ಕೊಡಬೇಕು ಅಂತ ಹೇಳಿ ಇವತ್ತು ಶಿವಮೊಗ್ಗ ಜಿಲ್ಲೆ.
ಆರು ಜನ ಮಕ್ಕಳು ಕೂಡ ರ್ಯಾಂಕಿಂಗ್ ಬಂದಿದ್ದಾರೆ. ಇದಕ್ಕೆ ನಮಗೆ ನ್ಯಾಯ ಬೇಕು. ಅದಕ್ಕೆ ನಾವೆಲ್ಲರೂ ಈ ಮಳೆಯಲ್ಲಿ ಪ್ರತಿಭಟನೆ ಮಾಡ್ತಿದೀವಿ. ತನಿಖೆ ಮಾಡಬೇಕು. ಧನ್ಯವಾದ. ಮರು ಪರೀಕ್ಷೆಯನ್ನು ಮಾಡಲೇಬೇಕು, ಯಾಕಂದ್ರೆ ಎಲ್ರಿಗೂ ತುಂಬಾ ಅನ್ಯಾಯ ಆಗ್ತಿದೆ. ಅದರಿಂದ ನಾವೆಲ್ಲರೂ ದೂರ್ ಕೊಡ್ತಾ ಇದ್ದೀವಿ. ಈ ಮಳೆಯಲ್ಲಿ ನಾವೆಲ್ಲ ಪ್ರತಿಭಟನೆ ಮಾಡ್ತಿದ್ದೀವಿ.
ಇಡೀ ದೇಶದಲ್ಲಿ ನೀಟು ಪರೀಕ್ಷೆ ಆಗಿತ್ತು. ಇತ್ತೀಚಿನ ಚುನಾವಣೆ ಕೇಂದ್ರ ಸರ್ಕಾರದ ಒಂದು ಚುನಾವಣೆ ಸಂದರ್ಭದಲ್ಲಿ ಆ ನೀಟ್ನ ಒಂದು ರಿಸಲ್ಟ್ ಅನ್ನು ಬಿಟ್ಟರು. ಆದರೆ ಹರಿಯಾಣದಲ್ಲಿ ಒಂದೇ ಒಂದು ಎಕ್ಸಾಮ್ ಸೆಂಟರ್ ಅಲ್ಲಿ ಸುಮಾರು ಎಂಟು ವಿದ್ಯಾರ್ಥಿಗಳಿಗೆ ಏಳ್ನೂರ ಇಪ್ಪತ್ತು ಸ್ಕೋರ್ ಬಂದಿತ್ತು. ಜೊತೆಗೆ ನಲವತ್ತೇಳು ಜನ ವಿದ್ಯಾರ್ಥಿಗಳು ಒಂದೇ ಸೆಂಟರ್ ಅಲ್ಲಿ ಡಿಸ್ಟಿಂಕ್ಷನ್ ಪಾಸ್ ಆಗಿದ್ರು. ಹಾಗಾಗಿ ಇದೆಲ್ಲ ಒಂದು ರೀತಿ ಈ ದೇಶ ನೀಟ್ ವಿದ್ಯಾರ್ಥಿಗಳಲ್ಲಿ ತಾರತಮ್ಯ ಎಸಗುತ್ತಾ ಇದೆ. ಇದನ್ನು ನೋಡಿದ್ರೆ ಒಂದು ಹರಿಯಾಣದಲ್ಲಿ ಸಂಶಯಾಸ್ಪದ ಅಂತ ಅನುಮಾನ ಬರ್ತಿದೆ. ಹಾಗಾಗಿ ಇಡೀ ದೇಶಾದ್ಯಂತ ಏನು ಕಷ್ಟಪಟ್ಟು ಓದಿ ಎಕ್ಸಾಮ್ ಬರೆದಿದ್ದಾರೆ, ದಯವಿಟ್ಟು ನೀಟು ಮರುಪಲಿ ಮರು ಪರೀಕ್ಷೆ ಆಗಬೇಕು. ಜೊತೆಗೆ ಏನು ಕಷ್ಟಪಟ್ಟು ಓದಿದಂತ ಸುಮಾರು ಎರಡರಿಂದ ಮೂರು ವಿದ್ಯಾರ್ಥಿಗಳು ಇವತ್ತು ಆತ್ಮಹತ್ಯೆಗೆ ಪ್ರಯತ್ನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅವರಿಗೆ ಸರ್ಕಾರಗಳು ಅವರಿಗೆ ಪರಿಹಾರವನ್ನು ಕೊಡಬೇಕು. ಜೊತೆಗೆ ಏನಿವತ್ತು ಅನ್ಯಾಯದ ರೀತಿಯಲ್ಲಿ ಇವತ್ತು neet exam ಆಗಿದೆ, ಕೂಡಲೇ ಕೇಂದ್ರ ಸರ್ಕಾರಗಳು, ಎಲ್ಲ ರಾಜ್ಯ ಸರ್ಕಾರಗಳು, ಎಲ್ಲ ವಿದ್ಯಾರ್ಥಿ ಸಂಘಟನೆಗಳು ಇದನ್ನು ವಿರೋಧಪಡಿಸಿ ಕೂಡಲೇ ಇದನ್ನು ಮತ್ತೆ ಮರುಪರೀಕ್ಷೆ ನಡೆಸಬೇಕು ಅಂತೇಳಿ ಇವತ್ತು ಶಿವಮೊಗ್ಗ ಜಿಲ್ಲಾ ಎನ್ ಎಸ್ ವತಿಯಿಂದ ನಮ್ಮ ನಗರದ ಮಹಾವೀರ ವೃತ್ತದಲ್ಲಿ ಇವತ್ತು ಒಂದು ಈ ಮರು ಏನು ಅನ್ಯಾಯ ಆಗಿದೆ neet exam ಇದನ್ನು ವಿರೋಧಿಸಿ ಪ್ರತಿಭಟನೆಯನ್ನು ಮಾಡಿದ್ವಿ.